ರೀಸೆಂಟಾಗಿ Jr.NTR ಅವರು ಒಂದು ಒಳ್ಳೆ ಮಾತನ್ನು ಹೇಳಿದ್ರು. ಅವರು ನಿಮ್ಮ ಕುಂದಾಪುರ ಮೂಲದ ಹೆಣ್ಣು ಮಗಳ ಮಗ ಆಗಿರೋದ್ರಿಂದ ಅವ್ರಿಗೆ ಒಂಚೂರು ಕನೆಕ್ಟಿವಿಟಿ ಇದೆ ಕನ್ನಡ ಕುಂದಾಪುರ ಬಗ್ಗೆ ಎಲ್ಲನೂ.
ಹೌದು. ಅವರು ಅವರ ಅಜ್ಜಿಯಿಂದ ಹಿಡ್ಕೊಂಡು ಎಲ್ಲರೂ ದೈವದ ಬಗ್ಗೆ, ಪಂಜುರ್ಲಿ ಬಗ್ಗೆ, ಗುಳಿಗನ ಬಗ್ಗೆ ಎಲ್ಲ ನಮ್ಮ ಇಡೀ ದಕ್ಷಿಣ ಕನ್ನಡದ ಇಡೀ ಕರಾವಳಿಯ ದೈವಗಳ ಬಗ್ಗೆ ತುಂಬ ಕಥೆಗಳು ಹೇಳ್ತಿದ್ರಂತೆ. ಅವ್ರು ಯಾವಾಗಲೂ ಅದೊಂದು ಹೋಗ್ಬೇಕು ಹೋಗ್ಬೇಕು ಅಂತ ಭಾಳ ಆಸೆ. ಅವ್ರ ಅಮ್ಮನನ್ನು ಎಷ್ಟೋ ವರ್ಷ ಆದಮೇಲೆ ಇಲ್ಲಿಗೆ ಉಡುಪಿ ಮಠಕ್ಕೆ ಕರ್ಕೊಂಡು ಬರ್ಬೇಕಂತ, ಸೊ ಉಡುಪಿ ಮಠಕ್ಕೆ ಬರಬೇಕು, ಕೃಷ್ಣನ್ ನೋಡಬೇಕು ಅನ್ನೋದು ಭಾಳ ಅದು ವರ್ಷಗಳ ಆಸೆ ಅಂತ ನಾನು ಸಿಕ್ಕಿದಾಗ ಹೇಳಿದ್ರು.
ಶಾಲಿನಿ ನಂದಮೂರಿ ಅವರು. ಹಾಂ,
ಯಾವಾಗ ನೀವು ಹೇಳಿ ಸರ್, ನಂಗೆ ಈಗ ಬರ್ತಾ ಇದ್ದೀನಿ ಅಂತ ಹೇಳಿ ನಾನೆಲ್ಲ ಅರೇಂಜ್ ಮಾಡ್ತೀನಿ ಅಲ್ಲಿ ಅಂತಂದೆ.
ಓಕೆ,
ಸೊ ಅವ್ರು ಬಂದರು, ಅಮ್ಮ ಬಂದರು, ತಾರಕ್ ಸರ್ ಬಂದರು, ತುಂಬ ಖುಷಿಪಟ್ಟರು. ನಾನು ನಮ್ಮ ಕೆರಾಡಿಗೂ ಕರ್ಕೊಂಡು ಹೋಗಿದ್ದೆ, ಕೇಶವನಾಥೇಶ್ವರ ಅನ್ನೋ ಒಂದು ಕೇವ್ ಟೆಂಪಲ್ ಇದೆ ಅಲ್ಲಿ.
ಹೌದೌದು.
ಸೊ ಆ ಥರ ಜಾಗ ಎಲ್ಲ ನೋಡಿ ಭಾಳ ಖುಷಿ ಆಯ್ತು ಅವ್ರಿಗೆ.
ಅವ್ರು ಹೇಳ್ತಾ ಇದ್ರು, ನಮ್ಮ ಅಜ್ಜಿ ಹೇಳ್ತಾ ಇದ್ದಂಥ ಕತೆಗಳಿಗೆ ಇವರು ದೃಶ್ಯ ರೂಪ ಕೊಟ್ಟಿದ್ದಾರೆ ಅಂತಂದು ಹೇಳ್ಬಿಟ್ಟು ನಿಮ್ಮ ಬಗ್ಗೆ ಬಹಳ ಒಳ್ಳೊಳ್ಳೆ ಮಾತುಗಳನ್ನು ಕೊಂಡಾಡಿದ್ರು. As an actor, as an director ಆಗಿ ಅಷ್ಟೇ ಅಲ್ಲ, ಸಿನಿಮಾದಲ್ಲಿರ್ತಕ್ಕಂಥ 24 ಕ್ರಾಫ್ಟ್ಸಲ್ಲೂ ಇವರು ಪಂಟರು ಅನ್ನೋ ಥರ ರೇಂಜ್ಗೆ ಅವರು ಮಾತಾಡ್ತಾ ಇದ್ರು. ಸೊ ಅದು ಲಿಟ್ರಲಿ ನಿಜ ಕೂಡ ಹೌದು. ಏನಕ್ಕಂದರೆ rishab shetty ಅವರು ಈ ಸಿನಿಮಾಗೆ ಬರೀ ನಾಯಕ ನಟ ಅಲ್ಲ ಅಥವಾ ನಿರ್ದೇಶಕ ಮಾತ್ರ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಆಳ ಅಗಲ ಈಜಿದಂಥ ವ್ಯಕ್ತಿ ಅಂತ ನಾವು ಭಾವಿಸ್ತೀವಿ.
ಆಯ್ತು, 21 ವರ್ಷ ಆಯ್ತು ಫಿಲ್ಮ್ ಇಂಡಸ್ಟ್ರಿಗೆ ಬಂದು. ಪ್ರತಿ ಡಿಪಾರ್ಟ್ಮೆಂಟ್ ಬಗ್ಗೆ ನಮ್ಗೆ ವಿಷಯಗಳು ಗೊತ್ತಿರಬೇಕಾಗತ್ತೆ, ತಿಳ್ಕೊಂಡಿರ್ಬೇಕಾಗತ್ತೆ. ಇಲ್ಲದೇ ಇದ್ರೆ ನಾವು ಸಿನಿಮಾ ಮಾಡೋಕ್ಕಾಗಲ್ಲ. ಬಟ್ ಪ್ರತಿ ಡಿಪಾರ್ಟ್ಮೆಂಟ್ಗೂ HODಗಳಿರ್ತಾರೆ. ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಅವರಿಗೆ ಒಂದು ಡೈರೆಕ್ಷನ್ ಮಾಡಬೇಕಾಗತ್ತೆ. ನಾವು ಈ ಈ ಈ ಥರದಲ್ಲಿ ಹೋಗಬೇಕು ಅಂತ ಹೇಳಬೇಕಾಗತ್ತೆ. ಸಿನಿಮಾ ಹೆಂಗೆ ಕಾಣಬೇಕು, ನಾವು ಯಾವ ಥರದ ಶಾರ್ಟ್ಸ್ಗಳನ್ನ ಹೋಗೋಣ, ಸಿನಿಮಾಟೋಗ್ರಫಿ ಹೆಂಗೆ ಹೋಗೋದು ಅನ್ನೋದು ತುಂಬ ಮುಂಚೆನೇ ಕತೆ ಮಾಡಿದಾಗಲೇ ಅರವಿಂದ್ ನಂದು ಡಿಸ್ಕಷನ್ ಆಗಿರುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ನಾನು ಇಂಟ್ರಪ್ಟೇ ಆಗಲ್ಲ. ಅವನು ಹೇಳ್ತಾನೆ ಹೋಗ್ತಾನೆ, ಅವ್ನು ಕೊಡ್ತಾನೆ ಹೋಗ್ತಾನೆ ಆಪ್ಷನ್ಸ್, ಹಿಂಗೆ ಹೋಗೋಣ ಹಿಂಗೆ ಹೋಗೋಣ ಅಂತ ಒಂದು 10 ಆಪ್ಷನ್ ಹೇಳ್ತಾ ಇರ್ತಾನೆ ಅವ್ನು. ಹೆಂಗೆ ಬರಬೇಕು, ಯಾವ ಥರದಲ್ಲಿ ಹೋಗೋಣ ನಾವು, ಈ ಕಥೆನ ಹೆಂಗೆ ಕಟ್ಟೋಣ ಅನ್ನೋದು ನಮ್ಮ ಚರ್ಚೆ ಮುಂಚೆನೇ ಆಗಿರುತ್ತೆ. ಸ್ಪಾಟಲ್ಲಿ ಡಿಸ್ಕಷನ್ ಇರಲ್ಲ. ಅವ್ನು ಆ ಕೆಲಸ ಮಾಡಿಕೊಂಡು ಕ್ರಿಯೇಟಿವ್ ಪ್ರಾಸೆಸ್ಗೂ ಇನ್ವಾಲ್ವ್ ಆಗಿ ಬಂದು ಇದು ಹಿಂಗೆ ಮಾಡೋಣ, ಈ ಡೈಲಾಗ್ ಹಿಂಗೆ ಹೇಳೋಣ ಅನ್ನೋ ಲೆಕ್ಕಕ್ಕೂ ಬರ್ತಾರೆ. ಅದು ನಮ್ಮ ಇಡೀ ಟೀಮಿನ ಶಕ್ತಿ ಅಂತ ಅನ್ಕೊಳ್ತೀನಿ ನಾನು. ಸೊ ಹಾಗಾಗಿ ಪ್ರತಿ ಡಿಪಾರ್ಟ್ಮೆಂಟ್ ಬಗ್ಗೆ ನಾವು ತಿಳ್ಕೊಂಡಿರಲೇಬೇಕಾಗತ್ತೆ. ಅದರಲ್ಲಿ ಯಾವುದೇ ಕಾಂಪ್ರಮೈಸ್ ಇರಲ್ಲ. ಒಂದು ಫಿಲ್ಮ್ ಕಟ್ಟಬೇಕಾದ್ರೆ ಬರೀ ಯಾವುದೋ ಒಂದು ವಿಷಯ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಅಷ್ಟು ವಿಷಯಗಳು ಬರಬೇಕಾಗತ್ತೆ. ಸೊ ಒಂದು ಅದು ಇನ್ನೊಂದು ಅವರು ಹೇಳಿದ್ರಲ್ಲ ಆ ಮಾತಿಗೆ ನಾನು ಮೊದಲಿಗಲ್ಲ, I am not the first person. ಈ ದೈವಾರಾಧನೆ ಆಗ್ಬೋದು, ದೈವ ಕೋಲ ಆಗ್ಬೋದು, ಇದೆಲ್ಲ ತೋರಿಸೋದಕ್ಕೆ ತುಂಬ ತುಳು ಫಿಲ್ಮಲ್ಲಿ ಹಿಂದಿನ ಚೋಮನ ದುಡಿಯಿಂದ ತೊಗೊಂಡ್ರು ತುಂಬ ಫಿಲ್ಮ್ಗಳಿದ್ದು.
ಹ್ಮ್.
ನನ್ನ ಕತೆಗಳಲ್ಲಿ ಎಲ್ಲೂ ಆ ಎಲಿಮೆಂಟ್ಸ್ಗಳು ಬಂದಿರಲಿಲ್ಲ. ಸೊ ನಾನು ಹೇಳೋ ರೀತಿಗೆ ಆ ವಿಚಾರಗಳು ಬಂದಾಗ ಮತ್ತು ನಾನು ನಂಬೋ ರೀತಿಗೆ ಅದನ್ನ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಕ್ಕೆ ಹೊರಟ್ಬಿಡ್ತೀವಿ ಅದನ್ನ, because ಅದು ದೈವದ ವಿಚಾರ ಆಗಿರೋದ್ರಿಂದ. ಸೊ ಬೇರೆ ಸಿನಿಮಾಗಳು ಮಾಡ್ತಾ ಒಂದು ಸಣ್ಣ ಇದಿರುತ್ತೆ, ಏನು ಸಣ್ಣ ಲಿಬರ್ಟಿ ಇರುತ್ತೆ ನಮಗೆ. ಓಕೆ, ಕಾಮಿಡಿ ಆದರೆ ಹಿಂಗೇನೋ ಮಾಡ್ಬಿಡ್ಬೋದು, ಅದೇನೋ ಮಾಡ್ಬೋದು. ಈ ವಿಚಾರಗಳು ತೋರಿಸುವಂಥ ಸಂದರ್ಭದಲ್ಲಿ ತುಂಬ ಕೇರ್ಫುಲ್ ಆಗಿ ಅದನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಅವರೆಲ್ಲರೂ ಸೇರ್ಕೊಂಡು ಗೈಡ್ ಮಾಡಿ ಏನು ಮಾಡಿದ್ರು ಅದನ್ನ ಇಟ್ಕೊಂಡು ಹೇಳಕ್ಕೆ ಹೊರಟಿದ್ದೀನಿ ನಾನು. ಮೊದಲಿಗಂತೂ ಅಲ್ವೇ ಅಲ್ಲ, ಬೇರೆಯವ್ರು ಮಾಡಿರೋದನ್ನ ನೋಡಿ ಇನ್ಸ್ಪೈರ್ ಆಗಿಬಿಟ್ಟೆ ಮಾಡಿದ್ರು.